ಪಕ್ಷ ಕರೆದರೆ ನಾನು ಬಿಜೆಪಿಗೆ ಸೇರ್ತೇನೆ, ಬಿಜೆಪಿಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅನ್ನಿಸಿರಬೇಕು, ಹಾಗಾಗಿ ಆಹ್ವಾನಿಸಿಲ್ಲ ಅಂತ ಉಡುಪಿಯಲ್ಲಿ ಮಾಜಿ ಶಾಸಕ ರಘುಪತಿ ಭಟ್ ಹೇಳಿಕೆ ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಸೇರ್ಪಡೆ ಮತ್ತು ಇತರ ಯಾವುದೇ ಚರ್ಚೆ ನಡೆದಿಲ್ಲ. ಕಾಂಗ್ರೆಸ್ನ ಯಾರೂ ಕೂಡ ನನ್ನನ್ನ ಭೇಟಿಯಾಗಿಲ್ಲ, ನಾನು ಕೂಡ ಯಾರನ್ನ ಭೇಟಿಯಾಗಿಲ್ಲ. ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ಮಿಸ್ ಕಾಲ್ ಕೊಟ್ಟಿದ್ದೇನೆ. ಸ್ಥಾನೀಯ ಸಮಿತಿ, ನಗರ ಸಮಿತಿ ಅಪ್ರೂವ್ ಮಾಡುತ್ತದೋ ಇಲ್ವೋ ಗೊತ್ತಿಲ್ಲ. ಮುಂದಿನ ವಿಧಾನಸಭಾ ಚುನಾವಣೆಗೆ ನಾನು ಸ್ಪರ್ಧಿಸ್ತೇನೆ. ಬಿಜೆಪಿಯಲ್ಲಿ ನಿಲ್ಬಹುದು ಅಥವಾ ಪಕ್ಷೇತರನಾಗಿ ಸ್ಪರ್ಧಿಸಬಹುದು. ಒಂದು ಬಾರಿ ವಿಧಾನಸಭೆಗೆ ಸ್ಪರ್ಧಿಸಬೇಕು ಅಂತ ನಿರ್ಧರಿಸಿದ್ದೇನೆ. ಉಡುಪಿಯ ಜನತೆ ನನ್ನನ್ನ ಈವರೆಗೆ ಸೋಲಿಸಿಲ್ಲ. ಉಡುಪಿ ವಿಧಾನಸಭಾ ಕ್ಷೇತ್ರದಿಂದ ನಾನು 3 ಬಾರಿಗೆ ಗೆದ್ದಿದ್ದೇನೆ. ಇನ್ನು 3.5 ವರ್ಷ ಇದೆ. ಯಾವ ಪಕ್ಷದಿಂದ ಸ್ಪರ್ಧಿಸಬೇಕು ಇನ್ನು ಮುಂದೆ ನಿರ್ಧರಿಸ್ತೇನೆ ಅಂತ ಹೇಳಿದ್ದಾರೆ.
ನನ್ನ ಹತ್ರ ಬರಲಿಲ್ಲ ಅಂದರೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅನಿಸಿದೆ ಈಗ ಅವರಿಗೆ. ಹಾಗಾಗಿ ನಾನು ನನ್ನಷ್ಟಕ್ಕಿದ್ದೇನೆ.
ಕಾಂಗ್ರೆಸ್ನವರನ್ನು ಭೇಟಿ ಮಾಡಿದ್ರ?
ಇಲ್ಲ, ಯಾರು ಇಲ್ಲ ಇಲ್ಲ, ನಾನು ಅಲ್ಲ, ಬೇರೆ ನನ್ನ ಕೆಲಸಕ್ಕೆ ಎಲ್ಲರೂ ಭೇಟಿಯಾಗಿರ್ಬೋದು, ಕಡೆಗೆಲ್ಲ ನೀವು ಅವ್ರನ್ನ ಭೇಟಿಯಾಗಿವ್ರನ್ನ ಕೇಳಿದೆ ಅಂತ.
ನೀವು ಭೇಟಿಯಾಗಿದ್ದೀರಾ?
ರಾಜಕೀಯಕ್ಕೆ ಸೇರಲಿಕ್ಕೋಸ್ಕರ ಯಾರನ್ನು ಭೇಟಿಯಾಗಲಿಲ್ಲ.
ಮೊನ್ನೆ ಸದಸ್ಯತ್ವ ಅಭಿಯಾನ ಮಾಡಿದ್ದೀರಾ?
ಇವರೊಂದು ಪ್ರಶ್ನೆ ಕೇಳಿದ್ರು.
ಹಾಂ,
ಸದಸ್ಯತ್ವ ಅಭಿಯಾನದಲ್ಲಿ ಮೆಂಬರ್ಶಿಪ್.
ನಂದು ಮಾಡಿದ್ದೇನೆ ನಾನು ಮೆಂಬರ್ ಈಗ ಅಲ್ಲ, ಅವರು ಅಪ್ರೂವ್ ಮಾಡಬೇಕಿನ್ನು ನಿಮಗೆ ಅದರಲ್ಲಿ ಸಿಸ್ಟಮಿಗೆ ನಾನು ಅದರೆಲ್ಲ ತೊಡಗಿ, ನಾನು ಜಿಲ್ಲಾಧ್ಯಕ್ಷ. ಅದು ಹೇಗೆ ಅಂದರೆ ಮಿಸ್ ಕಾಲ್ ಕೊಟ್ಟು ನಮ್ಮ ಡೀಟೇಲ್ಸ್ ಕೊಡಬೇಕು, ಅದು ನಾನು ಮಾಡಿದ್ದೇನೆ. ಇನ್ನು ಸ್ಥಾನೀಯ ಸಮಿತಿಗೆ ಬರ್ತದೆ ಅದು, ಅವರು ಅಪ್ರೂವ್ ಮಾಡಿ ನಗರ ಸಮಿತಿಯವರು ಇವರಿಗೆ ಮಾಡ್ಬೋದು. ಇಲ್ಲಿ ಯಾರಾದೊಬ್ಬ ಟೆರರಿಸ್ಟ್ ಮೆಂಬರ್ ಆದರೆ ಹಾಗೆ ಹಾಗೆ ಅವರು ಇನ್ನೂ ನನ್ನದು ಮಾಡಿ ಅಪ್ರೂವ್ ಮಾಡಿದಾರಿಲ್ಲೋ ಗೊತ್ತಿಲ್ಲ, ನನಗೆ ಬರಲಿಲ್ಲ.
ಇವರು ಪ್ರಶ್ನೆ ಕೇಳಿದ್ರು, ಜಿಲ್ಲಾ ಪಂಚಾಯತ್ ನಿಲ್ತೀರಾ ಅಂತ.
ಹಾಂ ಹೌದು, ನೋಡೋಣ.
ಆದ್ರೆ MLA ನಿಲ್ತೇನೆ ಹೇಳಿದ್ರಿ, ಹೇಗೆ, ಯಾವ ಯಾವ ಪಕ್ಷದಲ್ಲಿ?
ಆಗ ಇನ್ನೂ ಇದೆ ಅಲ್ಲ, ಯಾಕೆ ನೀವು ಗಡಿಬಿಡಿ ಮಾಡ್ತೀರಿ? ಚುನಾವಣೆ ನಿಲ್ತೇನೆ, ಪಕ್ಷದ ಈಗ ನಾನು ವಿಧಾನ ಪರಿಷತ್ ಹೇಗೆ ನಿಂತಿದ್ದೇನೆ ಹಾಗೆ ನಿಲ್ಬೋದು, BJPಯಲ್ಲೂ ನಿಲ್ಬೋದು, ಯಾವುದಲ್ಲೂ ನಿಲ್ಬೋದು, ಅದೇನು ಪ್ರಶ್ನೆ ಇಲ್ಲ. ಅಂತೂ ನನ್ನ ಒಂದು ಚುನಾವಣೆ ನಾನು ನಿಲ್ಲಬೇಕು ಅಂತ ಇದು ಮಾಡಿದ್ದೇನೆ MLAಗೆ.
MLA.
ಯಾಕಂದರೆ ನನ್ನನ್ನು ಜನತೆ ಇಲ್ಲಿಯವರು ಸೋಲಿಸಲಿಲ್ಲ. 3 ಚುನಾವಣೆಯಲ್ಲಿ ಜನ ಗೆದ್ದಿದ್ದಾರೆ. ನನಗೆ ಪ್ರತಿ ದಿವಸ ಜನ ಇಲ್ಲಿ, ನಾನು ದಿನಾವೂ ನನ್ನ ಜನರ ಕೆಲಸವನ್ನು ಮಾಡ್ತಾಯಿದ್ದೇನೆ. ಬಂದವರು ಇಲ್ಲ ಸರ್, ನಿಮ್ಮ ಸೇವೆ, ನೀವಿರುವಾಗ ಆದ ಕೆಲಸಗಳು, ನೀವು ಇದ್ದಂಥ ರೆಸ್ಪಾನ್ಸ್ಗಳು ಇಲ್ಲ, ನೀವು ಚುನಾವಣೆ ನಿಲ್ಲಬೇಕು ಅಂತ ಹೇಳಿದ್ದಾರೆ. ಯಾವುದ್ರಲ್ಲಿ ನಿಲ್ಲೋದು ಅಂತ ಹೇಳುವಂಥದ್ದು ಈಗೇನಿಲ್ಲ, ಇನ್ನು 3 ವರ್ಷ 3 ವರ್ಷ ಇದೆಯಲ್ಲ, ಆಗ ನೋಡೋಣ.
ಅಲ್ಲ, ಈಗಿನ ಶಾಸಕರು ನಿಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋಗ್ತಾ ಇರೋದ್ರ ಬಗ್ಗೆ ನಿಮಗೆ ಬೇಸರ ಇಲ್ವಾ?
100ಕ್ಕೆ 100
ಚುನಾವಣೆಗೆ ನೀವು ತುಂಬ ಪ್ರಚಾರ ಓಡಾಟ ಮಾಡಿದ್ದೀರಿ, ಏನು ಹೇಳ್ತೀರಾ ಅದಕ್ಕೆ?
ಸರ್. ಇವತ್ತು ನಾನು ಇಂಡಿಪೆಂಡೆಂಟ್ ನಿಲ್ಲಲಿಕ್ಕೆ ನಿಮ್ಗೆ ಆಗಲೂ ಹೇಳಿದೆ, ಇಂಡಿಪೆಂಡೆಂಟ್ ನಿಲ್ಲಲಿಕ್ಕೆ ಮೇಯ್ನ್ ಕಾರಣವೇ ಅದು. ಇದು ಅದರದ್ದೇ ಪ್ರತಿಫಲ. ನನಗಿವತ್ತು ಎಲ್ಲಿಂದ ಇಲ್ಲಿಂದಲೇ ಪ್ರಾರಂಭ ಆಗಿದೆ. ಟ್ರಾಫಿಕ್ ಜಂಕ್ಷನ್ನದ್ದು ನನ್ನ ಯೋಜನೆ ಅಂತ ಹೇಳುವ ಕಾರಣಕ್ಕೋಸ್ಕರ ಏಕ ವ್ಯಕ್ತಿ ಅವರನ್ನು ನಿಲ್ಲಿಸಿದ್ದದು. ನಾನಾಗ ಅವರನ್ನು ಗೆಲ್ಲಿಸಿದವ IBಗೆ ಹೋಗಿ ಆ ವೆಂಡರನ್ನು ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿದ್ದೇನೆ ಇದೇ ಶಾಸಕರಿಗೆ. ಅಲ್ಲ ಹೇಳಿ, ನಾಳೆ ನೀವು ಕೇಳಿ ಪ್ರಶ್ನೆ. ನಾನು ಹೋಗಿ IBಯಲ್ಲಿ ಅದೇ ವೆಂಡರನ್ನು ಕರ್ಕೊಂಡೋಗಿ ನೋಡಿ, ಅಲ್ಲ ಅದು 60 ಸೆಕೆಂಡ್ ಆಗ್ತದೆ ಅಂತ ಹೇಳಿದರು. ಕಮ್ಮಿ ಮಾಡಿ 30 ಸೆಕೆಂಡ್ ಮಾಡಿ, ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆದಮೇಲೆ ಇದಾದ ಕೂಡಲೇ ಹೋಗ್ತದೆ, ಎಲ್ಲ ಎಕ್ಸ್ಪ್ಲೇನ್ ಮಾಡಿ, ಹೀಗೆ ನಮಗೇನು ದುಡ್ಡಿಲ್ಲ ಎಲ್ಲ ಹೇಳಿದ್ದೇನೆ. ಆಮೇಲೂ ಆಯಿತು ಅಂತ ಹಾಗೆ ಹೇಳಿ ಆಮೇಲೆ ಮತ್ತೆ ಅವನಿಗೆ ಜೋರು ಮಾಡಿ ನಿಲ್ಲಿಸಿದರು.
ಅದೆಂತ ಪೂರ್ವಾಗ್ರಹ?
ಅದು ನನಗೆ ಗೊತ್ತಿಲ್ಲ, ಅದು ಅವ್ರ ಹತ್ರ ಕೇಳಬೇಕು. ಅಂತೂ ನೋಡಿ, ಯಾವುದೇ ಒಬ್ಬ ಕೃತಜ್ಞತೆ ಇರುವಂಥ ವ್ಯಕ್ತಿ ಈ ರೀತಿ ಮಾಡಲ್ಲ. ಬದಿಯ ಕ್ಷೇತ್ರದಲ್ಲಿ ಸುರೇಶ್ ಶೆಟ್ಟರಿದ್ದಾರೆ, ಅವರು ಲಾಲಾಜಿಯನ್ನು ಯಾವ ರೀತಿ ಗೌರವದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನೋಡಿ. ಈಗ ಬೇಡ, ಈಗ ನಾನು ಇಂಡಿಪೆಂಡೆಂಟ್ ಆಗಿದೆ, ನನ್ನನ್ನು ಈಗ ಬೇಡ ಅವರು ನನಗೆ ವಿರೋಧ ಮಾಡಿ. ನಾನು ಪಾರ್ಟಿಯಲ್ಲಿ ಇರುವವರೆಗೆ, ಮೊನ್ನೆ ಸ್ಪರ್ಧೆ ಮಾಡುವವರೆಗೂ ಹೇಗೆ ನನ್ನನ್ನು ನಡ್ಕೊಂಡಿದ್ದಾರೆ ನಿಮಗೆಲ್ಲ ಗೊತ್ತಿದೆ. ನನ್ನ ಫೋಟೋ ತೆಗೆಸಿದ್ರು, ನಮಗೆ ಯಾವುದೇ ನಾನು ಕಾರ್ಯಕ್ರಮಗಳಿಗೆ ನಮ್ಮನ್ನು ದೂರ ಇಟ್ಟರು, ಮತ್ತು ವೈಯಕ್ತಿಕವಾಗಿ ನನ್ನ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥದ್ದು ಈ ರೀತಿಯ ಇದಾಗಿದೆ. ಅದು ಯಾರಾದರೂ ಒಬ್ಬ ಸಾಮಾನ್ಯ ಮನುಷ್ಯ, ಈಗ ಅವರ ಬೆಳವಣಿಗೆಯಲ್ಲಿ ನನ್ನ ಪಾತ್ರ ಏನು ಅಂತ ಹೇಳುವಂಥದ್ದು ಉಡುಪಿ ಜನತೆಗೆ ಗೊತ್ತಿದೆ. ಅವರನ್ನು ನಾಮಿನೇಟ್, ಅವರು 2004ನೇ ಇಸ್ವಿಯಲ್ಲಿ ನಾನು MLA ನಿಂತಾಗ ಸುಧಾಕರ್ ಶೆಟ್ಟರ ಬೆಂಬಲಿಗರಾಗಿ ಹೋದವರು. ಬೆತ್ತಲೆ ಪ್ರಕರಣ ಆದಾಗ ನಾನು ಬೆಂಬಲ ಕೊಟ್ಟು ಅವರು ಒಬ್ಬ ಹಿಂದುತ್ವಕ್ಕೋಸ್ಕರ ಅಂತ ಹೇಳ್ಕೊಂಡು ಗಟ್ಟಿ ಮಾಡಿಕೊಂಡು ಪಾರ್ಟಿಗೆ ತೆಗೆದುಕೊಂಡು ಬಂದು ನಾಮಿನೇಟ್ ಕೌನ್ಸಿಲರ್ ಮಾಡಿ 2 ಬಾರಿ ನಗರಸಭಾ ಸದಸ್ಯನಾಗಿ MLA ಅಲ್ವಾ ಸಾಧಾರಣ. ಈಗ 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 ನೆಕ್ಸ್ಟ್ ಅವ್ರು MLA ಬಂದಾಗ ಅವ್ರು ಯಾರಿಗೆ ಹೇಳ್ತಾರೆ ಅವ್ರು MLA. ಹಾಗೆ ನಾನು ಶಾಸಕನಾಗಿದ್ದಾಗ 2 ಬಾರಿ. ಇವತ್ತು ಫೆಡರೇಷನ್ನ ಅಧ್ಯಕ್ಷರಿದ್ದಾರಲ್ಲ ಅವರು ಎಲೆಕ್ಟೆಡ್ ಅಲ್ಲ, ಫಸ್ಟ್ ನಾಮಿನೇಟ್ ಮಾಡಿ ಅವರನ್ನು ಅಧ್ಯಕ್ಷ ಮಾಡಿದ್ದು ನಾನು. ಕೇಳಿ ನಾಳೆ ಹೌದಾ ಅಲ್ವಾ ಅಂತ. 2008ರ ಇಸ್ವಿಯಲ್ಲಿ ಬಹುಮತ ಬಂತು BJPಗೆ. ಆಗ ನನ್ನ ಹತ್ರ ಅವ್ರು ಬಂದರು, ನಾಮಿನೇಟ್ ಆದರೆ ಇದರಲ್ಲಿ ಅಧ್ಯಕ್ಷರಾಗಲಿಕ್ಕೆ ಆಗ್ತದೆ ಅಂತ. ಅದೇ ದಿವಸ ನಾನು ಬೆಂಗಳೂರಿಗೆ ಹೋಗಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದು, ಯಾವುದಾದ್ರೂ ನಾಮಿನೇಷನ್ ಆಗಲಿ 15 ದಿವಸ ಬೇಕು, ಸಂಜೆ ಒಳಗೆ ನಾಮಿನೇಟ್ ಮಾಡ್ಕೊಂಬಂದು ಮರು ದಿವಸ ಅವರನ್ನು ಅಧ್ಯಕ್ಷ ಮಾಡಿದ್ದು. ಅಂದರೆ ನೀವು ಯೋಚನೆ ಮಾಡಿಲ್ಲ, ನೀವೆಲ್ಲ ಪತ್ರಕರ್ತರು. ನನಗೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲದೇ ಇರ್ತಿದ್ರೆ ಒಂದು ದೊಡ್ಡ ಕಾಲೇಜಿನ ದೊಡ್ಡ ಕಾಲೇಜ್ ಮಹಿಳಾ ಪದವಿ ಪೂರ್ವ ಕಾಲೇಜಲ್ಲಿ ಅವರನ್ನು ಉಪಾಧ್ಯಕ್ಷ ಮಾಡ್ತಿದ್ದ ನಾನು, ಯಾರ ಮಾಡ್ತಿದ್ದ ಅಲ್ಲ, ನಮಗೆ ಹೊಂದಾಣಿಕೆ ಇಲ್ದಿದ್ದವರಾಗ್ತಿದ್ದೆ. ಅಂದರೆ ನಾನು ಅಷ್ಟು ಪ್ರೀತಿಯಲ್ಲಿ ಅವರನ್ನು ಬೆಳೆಸ್ತಾ ಇದ್ದೆ. ನನ್ನ ದೇವಸ್ಥಾನದ 20ನೇ ಇಸ್ವಿಯಲ್ಲಿ ನಾವು ಬ್ರಹ್ಮಕಲಶ ಮಾಡುವಾಗ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷ ಮಾಡಿದ್ದೇನೆ. ಯಾಕೆ ಮಾಡ್ತಾರೆ? ಒಬ್ಬರನ್ನು ವಿಶ್ವಾಸ ಇದ್ದವ್ರನ್ನ ಮಾತ್ರ ಮಾಡೋದಲ್ಲ. ಚುನಾವಣೆಯಲ್ಲಿ ನಾನು ಗೊತ್ತಾಗಿಲ್ಲ, ನನ್ನ ಗಾಡಿಯಲ್ಲಿ ಹಿಂದೆ ಕೂತ್ಕೊಳ್ಸಿಟ್ಟು 40 ದಿವಸ ನಾನು ಕೆಲಸ ಮಾಡಿದ್ದೇನೆ. ಆಮೇಲೆ ಏನೇನು ಮಾಡಿದ್ರು ಅಂತ ನಿಮ್ಗೆ ಗೊತ್ತಿದೆ. ಇವತ್ತು ನಾನು BJP ಬಿಟ್ಟು ಪಕ್ಷೇತರ ಆಗಲಿಕ್ಕೆ ನನಗೆ ಮಾನಸಿಕವಾಗಿ ದೊಡ್ಡ ಇದೆ, ನನಗೆ ಆಘಾತ ಅದು ಅದೇ. ಅಂದರೆ ಆ ರೀತಿಯ ನಮ್ಮ ವ್ಯವಸ್ಥೆಗಳನ್ನು ಹಾಳು ಮಾಡಿದ್ರು, ಅದು ಬೇಸರ ಇದೆ ನನಗೆ. ನೀವು ಕೇಳಿದ್ದಕ್ಕೆ ಕೇಳಿ, ನಾನು ಅದಕ್ಕೋಸ್ಕರ ಪತ್ರಿಕಾಗೋಷ್ಠಿ ಅಲ್ಲ, ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇರೋದು. ನನಗೆ ಮನಸ್ಸಿಗೆ ಭಾಳ ಬೇಸರ ಇದೆ ಅದು. ಉಡುಪಿಯಲ್ಲಿ ನಾನೊಬ್ಬ 3 ಬಾರಿ ಶಾಸಕನಾಗಿದ್ದವನು, ನನ್ನನ್ನು ಯಾವ ರೀತಿ ಇವತ್ತು ನೋಡ್ಕೊಳ್ತಾ ಇದ್ದಾರೆ. BJP ಆಗಲಿ, BJPಯಲ್ಲಿ ಈಗ ಅವರೊಬ್ಬರೇ ಅಲ್ಲಲ್ಲ, ಬೇರೆ ಪಾರ್ಟಿಯ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ಲೀಡರ್ಸ್ ಇದ್ದಾರಲ್ಲ, ಅವರು ಯೋಚನೆ ಮಾಡಬೇಕಿತ್ತಲ್ಲ. ಈ BJPಯ ಅಭಿವೃದ್ಧಿ, BJPಯ ಬೆಳವಣಿಗೆಯಲ್ಲಿ ರಘುಪತಿ ಭಟ್ರಲ್ಲ, ನನ್ನ ಬೆಳವಣಿಗೆಯಲ್ಲಿ BJPಯ ಪಾತ್ರ ಇದೆ. ನಾನು ಅದಕ್ಕೋಸ್ಕರ ಇವತ್ತು BJPಯ ತತ್ವದಲ್ಲಿದ್ದೇನೆ, BJP ಪಕ್ಷದಲ್ಲಿದ್ದರೂ BJPಯ ತತ್ವದಲ್ಲಿದ್ದೇನೆ. ನನ್ನ ಬೆಳವಣಿಗೆಯಲ್ಲಿ BJPಯ ಪಾತ್ರ ಇದೆ. ಹಾಗೆ BJPಯ ಬೆಳವಣಿಗೆಯಲ್ಲೂ ನಂದು ಒಂದಷ್ಟು ಅಳಿಲ ಸೇವೆ ಇದೆ ಅಲ್ಲ ಆ ಕಾಲದಲ್ಲಿ 99ರಿಂದ 23ವರೆಗೆ. ಅದನ್ನು ಯಾವ ರೀತಿ ಇವತ್ತು BJP, ಅದು ರಾಜ್ಯದ BJP ಆಗಿರ್ಬೋದು, ಕೇಂದ್ರದ BJP ಆಗಿರ್ಬೋದು, ಉಡುಪಿಯ BJP ಆಗಿರ್ಬೋದು, ಇಲ್ಲಿ ಇವರೆಲ್ಲರೂ ನಮ್ಮ ಜೊತೆ ಕೆಲಸ ಮಾಡಿದಂಥವ್ರಲ್ವ. ಯಾರಾದರೂ ಇವತ್ತು ಯೋಚನೆ ಮಾಡಿದಾರಾ?
ನೀವೇನು ಹೇಳ್ತಾ ಇದ್ರಿ, ಉಳಿದ ಶಾಸಕರು ಮಾಜಿಯವರು ಹೇಗೆ ನಡ್ಕೊಳ್ತಾರೆ?
ಹಾಂ, ಎಲ್ಲರೂ ಅಲ್ಲಲ್ಲ, ಉಳಿದವರು ಅಂದರೆ ಈಗ ಗುರುಮೆ ಸುರೇಶ್ ಶೆಟ್ಟರು ಅಲ್ಲ, ಒಂದು ನಾನು ಎಕ್ಸಾಂಪಲ್ ಆಚೆಯಲ್ಲಿ ಕೊಡುಗೆಯವರು ಶ್ರೀನಿವಾಸ್ ಶೆಟ್ಟರನ್ನು ಯಾವ ರೀತಿ ಗೌರವದಿಂದ ನೋಡ್ಕೊಳ್ತಾ ಇದ್ದಾರೆ. ಗುರುಮೆ ಸುರೇಶ್ ಶೆಟ್ಟರು ಪ್ರತಿಯೊಂದು ಶಿಲಾನ್ಯಾಸ ಉದ್ಘಾಟನೆ ಆಗ್ಬೇಕಾದ್ರೆ ಲಾಲಾಜಿಯನ್ನು ಕರೆದು ಮಾಡ್ತಾರೆ. ಅಷ್ಟು ಬೇಡ ನಮಗೆ, ಸಿಂಪಲ್. ನಮ್ಮ ನೀವು ಯಾರ ಹತ್ರ ಕೇಳ್ಕೊಂಡ್ರೆ ನಮ್ಮ ಬಗ್ಗೆ ಯಾವ ರೀತಿ ಅವಹೇಳನ ಶಬ್ದದಲ್ಲಿ ಮಾತಾಡ್ತಾರೆ ಅಂತ ಹೇಳುವಂಥದ್ದು ಕೇಳ್ಕೊಳ್ಳಿ ನೀವು. ಅಂದರೆ ಅದಲ್ಲ, ಅಂದರೆ ಒಬ್ಬ ಸಜ್ಜನ MLAಗಳ ಪಾತ್ರ ಅದಲ್ಲ. ಆ ರೀತಿ ನಮಗೆ ಬೇಸರ ಇದೆ. ಯಾಕಂದರೆ ನಾವು ಅವರ ವೈಯಕ್ತಿಕ ಬೆಳವಣಿಗೆಯಲ್ಲೂ ನನ್ನದು ಕೊಡುಗೆ ಇದೆ. ನಾನು ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ ಏನೇನು ಮಾಡಿದೆ ಅಂತ. ಅದರ ಮೇಲೆ ಇಷ್ಟು ಕೃತಜ್ಞರು ಯಾರೂ ಆಗಬಾರ್ದು. ಮನುಷ್ಯರಾದಂಥವ್ರು ಕೃತಜ್ಞತೆ ಅಂತ ಹೇಳುವಂಥದ್ದು ಏನೂ ಇಲ್ಲದೆ ಸ್ವಲ್ಪ ಆದರೂ ಯಾರಿಗಾದರೂ ಇರಬೇಕು. ಯಾವ ರೀತಿ ನಾವು ಮಹಾಲಕ್ಷ್ಮಿ ಕೋಆಪರೇಟಿವ್ದು ಇಶ್ಯೂ ಮಾಡಿದ್ದು ಜನರಿಗೆ ಸಮಸ್ಯೆಗೋಸ್ಕರ. ಇಲ್ಲಿ ನನ್ನ ನಿಲುವನ್ನು ನೀವು ನೋಡಿದ್ದೀರಿ, ನೀವು ಬಂದಿದ್ದೀರಿ. ಪ್ರಮಾಣ ಆದಕ್ಕೆ ಅಂತ ಬಂದಾಗ ನಾನು ಆಗಲೇ ಹೇಳಿದೆ, ಇನ್ನು ನಾನು ಮಾತಾಡೋದಿಲ್ಲ, ಪತ್ರಿಕೆಯಲ್ಲಿ ಮಾತಾಡಲ್ಲ. ಏನಿದ್ರು ಯಾರೆಲ್ಲ ಅವರ ಪರವಾಗಿ ಬಂದ್ಯಾರ ಅವರವರಿಗೆ ನ್ಯಾಯ ಕೊಡಲಿ. ಅದರ ಮೇಲೆ ನಾನು ಒಂದು ಪತ್ರಿಕಾಗೋಷ್ಠಿ ಅದ್ರಲ್ಲಿ ಮಾತಾಡಲಿಲ್ಲ. ಆನಂತರ ಪ್ರಮಾಣ ಮಾಡೋದಿಲ್ಲ, ಇದು ಮಾಡೋದಿಲ್ಲ ಅಂತ ಬಂದಂಥವ್ರು ಪತ್ರಿಕಾಗೋಷ್ಠಿಯಲ್ಲಿ ಯಾವ ರೀತಿ ಮಾಡಿದರು ನಿಮ್ಮೆದುರೇ ನಾನು ಪತ್ರಿಕಾಗೋಷ್ಠಿಯಲ್ಲಿ ಲೈವ್ ನೋಡಿದ್ದೇನಲ್ಲ, ಏನೇನು ಯಾವ ಯಾವ ರೀತಿಯ ಬಾಡಿ ಲ್ಯಾಂಗ್ವೇಜ್ ಇತ್ತು, ಯಾವ ರೀತಿಯ ಯಾವ್ಯಾವ ನಮ್ಮ ವೈಯಕ್ತಿಕ ವಿಷಯಗಳು, ನಮ್ಮ ವೈಯಕ್ತಿಕ ಸೊಸೈಟಿಗಳನ್ನು ಅಸೆಂಬ್ಲಿಯಲ್ಲಿ ರೇಸ್ ಮಾಡಿದರು ಮೊನ್ನೆ. ಪರಿವಾರ ಕ್ರೆಡಿಟ್ ಕೋಆಪರೇಟಿವ್ ಸರಿ ಇದ್ದಂಥ ಒಂದು ಸೊಸೈಟಿ. ಈ ರೀತಿ ಅಂದರೆ ಒಂಥರ ಈ ಉಡುಪಿಯ ರಾಜಕಾರಣದಲ್ಲಿ ಇಂಥ ರಾಜಕಾರಣ ಇಷ್ಟುವರೆಗೆ ಇರಲಿಲ್ಲ. ಈಗ ನಾನು ತುಂಬ ಸಭಾಪತಿಯವರನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೇನೆ, ಪ್ರಮೋದ್ ಮಧ್ವರಾಜನ್ ಫೇಸ್ ಮಾಡ್ಕೊಂಡು ಬಂದಿದ್ದೇನೆ, ಹಿಂದೆ ಎಲ್ಲ ಬೇರೆ ಬೇರೆ ರಾಜಕಾರಣಿಗಳು ಇಲ್ಲಿ ನಡ್ಕೊಂಡು. ಆದರೆ ಇದು ಈ ರೀತಿಯ ಒಂದು ವೆಂಜನ್ಸ್ ಪಾಲಿಟಿಕ್ಸ್ ಉಡುಪಿಗೆ ಇದು ಒಳ್ಳೆಯದಲ್ಲ, ಶೋಭೆ ಅಲ್ಲ ಯಾರಿಗೇ ಆಗಲಿ. ಹಳೆ BJP ಬರ್ತದೆ, ಸರ್ಕಾರ ಬರ್ತದೆ, ಜನಪ್ರತಿನಿಧಿಗಳಾಗ್ತಾರೆ, ಹೋಗ್ತಾರೆ, ಅದು ಬೇರೆ ವಿಷಯ. ಬಟ್ ಒಬ್ಬರು ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರನ್ನ, ಒಬ್ಬ 3 ಬಾರಿ ಶಾಸಕನಾದವರನ್ನು ನಡೆಸ್ಕೊಳ್ಳುವಂಥ ರೀತಿಗಳು ಇದು ಒಳ್ಳೆಯದಲ್ಲ, ಉಡುಪಿಯ ಮಟ್ಟಿಗೆ ಅಂತೂ ಒಳ್ಳೆಯದಲ್ಲ.
ರಾಜ್ಯ ಮಟ್ಟದಲ್ಲಿ ನಿಮಗೆ ಆಹ್ವಾನ ಬರದೇ ಇರೋದಕ್ಕೆ ಇದೇ ಕಾರಣ ಇರ್ಬೋದಾ? ಈ ಥರದ ತಡೆಗಳೇ ಇರ್ಬೋದಾ?
ಹೌದು, ಖಂಡಿತವಾಗಿಯೂ ಖಂಡಿತವಾಗಿ ಅದೇ ಕಾರಣಗಳು.
ಏನು?
ಸರ್, ನಿಮಗೂ ಅವ್ರಿಗೆ ಯಾಕೆ ಈ ಮಟ್ಟದಲ್ಲಿ ತಾಗಿ ಬಂತು?
ನನಗೇನಿಲ್ಲ ಸರ್, ನೀವೆಲ್ಲರೂ ನೋಡಿದ್ದೆ, ಅದಕ್ಕೇನು ಪ್ರೂಫ್ ಬೇಕಾಗಿಲ್ಲ. MLA ಎಲೆಕ್ಷನ್ನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಆಮೇಲೆ ನಮ್ಮದು ಏನೂ ಆಗಲಿಲ್ಲ. ಇಂಥದ್ದೇ ಕೆಲಸಗಳು ಎಲ್ಲ ಬಂದದ್ದು. ನನ್ನದು ಸ್ಮಾರ್ಟ್ ಸಿಟಿ ಇತ್ತು 3 ಅದು ವೈಯಕ್ತಿಕ ಕಾರಣ. ಇದೇ ಕಾರಣ ನೀವೇನಲ್ಲಿ ಹೇಳಿದ್ರಲ್ಲ ಹಾಗೆ ಎಂಥದ್ದು ಕಿಕ್ ಬ್ಯಾಕ್ ಇದೆ, ಇದೆಲ್ಲ ಅಪಪ್ರಚಾರ ಮಾಡ್ಕೊಂಬ. ಕಿಕ್ ಬ್ಯಾಕ್ ಯಾವುದರಲ್ಲಿ ಸಿಗ್ತದೆ ಯಾವುದ್ರಲ್ಲಿ ಸಿಗ್ದಿಲ್ಲ ಅಂತ ಹೇಳುವಂಥ ಸಾಮಾನ್ಯ ನಾನು ಇದರಲ್ಲೆಲ್ಲ ಯಾರಿಗಾರು ಕಿಕ್ ಬ್ಯಾಕ್ ಸಿಕ್ಕುವಂಥದ್ದು ಇದೆಲ್ಲ ಒಂದು ಯೋಜನೆಗಳು ಅಲ್ಲ. ಈ ರೀತಿಯ ಎಲ್ಲ ಸ್ವಭಾವಗಳಿಂದಲೇ ನನ್ನದು ವೈಯಕ್ತಿಕ. ಮತ್ತು ನಾನು ನಿಮ್ಗೆ ಭಾಳ ಸ್ಪಷ್ಟ ಅಲ್ಲೂ ಹೇಳಿದ್ದೀನಿ, ಮಹಾಲಕ್ಷ್ಮಿ ಕೋಆಪರೇಟಿವಲ್ಲಿಯೂ ನಾನು ಅವರ ವೈಯಕ್ತಿಕ ಹೆಸರನ್ನು ಹೇಳಿಲ್ಲ, ಆಡಳಿತ ಮಂಡಳಿ ಹೇಳಿಲ್ಲ. ಜನರಿಗೆ ಸಮಸ್ಯೆ ಆದದ್ದು ಒಬ್ಬ 3 ಬಾರಿ ಶಾಸಕನಾದವನು ಅದನ್ನು ಎತ್ತಲಿಕ್ಕಿಲ್ಲ ಅಂತ ಹೇಳಿದರೆ ಇದು ಒಂಥರ ಪಾಳೆಗಾರಿಕೆ ಆದಾಗತ್ತೆ. ಅದಕ್ಕೆ ನಾನು ತಯಾರಿಲ್ಲ. ಸೊ ದೇವರು ನಡೆಸಿ ನಾನು ಹೋರಾಟದಲ್ಲಿ ಸಂಘಟನಾತ್ಮಕವಾಗಿ ಹೋರಾಟಗಳಿಂದಲೇ ರಾಜಕೀಯದಲ್ಲಿ ಮೇಲೆ ಬಂದವನು. ಯಾವುದೇ ಕುಟುಂಬದ ಇದರಿಂದ ನಾನು ಬಂದವನಲ್ಲ, ನಾನು ಹೋರಾಟದಿಂದಲೇ ಬಂದವನು. BJPಯಲ್ಲೇ ಹೋರಾಟ ಮಾಡಿಕೊಂಡು ಜನರ ಹೋರಾಟಗಳನ್ನು ಮಾಡಿಕೊಂಡೆ, ಯುವ ಮೋರ್ಚಾ BJP ಜಿಲ್ಲಾಧ್ಯಕ್ಷ ಹಾಕ್ಕೊಂಡೇ ಬಂದಂಥವನು. ಹಾಗಾಗಿ ಅದಕ್ಕೆಲ್ಲ ಹೆದರ್ಕೊಂಡು ಕೂತ್ಕೊಳ್ಳೋನಲ್ಲ ನಾನೇನೋ, ನಾನು ಬೇಡ ಅಂತ ನನ್ನಷ್ಟಕ್ಕಿದ್ದೆ. ಆದರೆ ನಿನ್ನೆ ನನಗೆ ಇಲ್ಲಿ ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ ಅಂದರೆ, ನನಗೆ ಈ ಭಾಗದ ಜನ ನಿನಗೆ ನಾನು ತುಂಬ ಒಂಥರ ಆಕ್ರೋಶಭರಿತವಾಗಿ ಮಾತಾಡಿ, ಏನು ಸರ್ ನಿಮ್ಮನ್ನು 3 ಸರ್ತಿ ನಾವು ಶಾಸಕರಾಗಿ ಮಾಡಿದ್ದೇವೆ, ನೀವು ನಿಮ್ಮ ನಿಲುವು ನೀವು ನಮ್ಮ ಹತ್ರ ಹೇಳೋದಲ್ಲ, ನೀವು ಅದನ್ನು ಹೇಳಬೇಕು ಅಂತ ಹೇಳಿದ ಮೇಲೆ ಹೌದು, ನನಗೂ ಹೌದು ಕಾಣಿತು, ನನ್ನ ನಿಲುವನ್ನು ಹೇಳಬೇಕು ಅಂತ ಹೇಳಿದರು.
ನೇರವಾಗಿ ಎಫೆಕ್ಟ್ ಆದ ನಿಮ್ಮ ಕಾಲದ ಯೋಜನೆಗಳು ಯಾವುದು? ಒಂದೊಂದು ವಾಕ್ಯದಲ್ಲಿ ಹೇಳುವುದಾದ್ರೆ, ಒಂದು ಈಗ signal.
Signal, smart city, Udupi digital infrastructure, ನಿಮ್ಮ 20,000 ಇದಿದೆಯಲ್ಲ ಯಾವುದು ನಮ್ಮ LEDಯನ್ನು ಬದಲಾವಣೆ ಮಾಡೋದು ಟೆಂಡರ್ ಮಾಡಿದ್ದೆವು ನಾವು, ಅದು ಅಪ್ರೂವ್ಗೆ ಅಲ್ಲಿ ಹೋಗಿತ್ತು, ಇನ್ನೂ ಹಾಗೆ ಇದೆ, ಅದು ಏನಾಗಿದೆ ನನಗೂ ಗೊತ್ತಿಲ್ಲ. ಇಡೀ LEDಗಳನ್ನು, ಇಡೀ ಈ ಟ್ಯೂಬ್ಲೈಟ್ಸ್ಗಳನ್ನು ತೆಗೆದು ಒಂದು ನೋಡಿ, ನನ್ನ ಎಲ್ಲ ಯೋಜನೆಗಳು ನೀವು ಅರ್ಥ ಮಾಡ್ಕೊಳ್ಳಿ, ನಗರಸಭೆ ಮತ್ತು ಸರ್ಕಾರದ ಅನುದಾನಗಳಿಲ್ಲದೆ PPP ಮಾಡೆಲ್ಗಳಲ್ಲೇ ಮಾಡುವಂಥದ್ದು. ಅದು ಒಂದು ಕಂಪನಿಯವರಿಗೆ ಟೆಂಡರ್ ಆಗಿತ್ತು, ಅಲ್ಲಿ ಏನೋ ಎಪ್ರೂವಲ್ಲಿ ಸ್ವಲ್ಪ ಪೆಂಡಿಂಗ್ ಆಯಿತು, ಮತ್ತು ಚುನಾವಣೆ ಬಂತು, ನೆಕ್ಸ್ಟ್ ಮಾಡೋದು ಅದು ಆಗಿದೆ. ನಗರಸಭೆಯ ಕಟ್ಟಡಗಳದ್ದು ಹಾಗೆ ನಿಂತಿದೆ, ಮೆಡಿಕಲ್ ಕಾಲೇಜಿದ್ದು ಯೋಜನೆಗಳು ಹಾಗೆ ನಿಂತಿದೆ, ಡಿಸ್ಟಿಕ್ ಹಾಸ್ಪಿಟಲ್ಲು 150 ಕೋಟಿ ಸ್ಯಾಂಕ್ಷನ್ ಆಗಿ ಫೈನಲ್ ಆಗಿದೆ, ಅದಕ್ಕೆ 75% ಆದ ಕೂಡಲೇ ಇದಾಗ್ಬೋದಿತ್ತು, ಯಾವುದು ಸಿಬ್ಬಂದಿ ನೇಮಕ 250 ಬೆಡ್ಡಿದ್ದು ಆಗಬೇಕಿತ್ತು. ನನ್ನ ಸ್ಲಮ್ ಬೋರ್ಡಿನ ನಾನೇನು ಮನೆಯನ್ನು 460 ಮನೆ ಮಾಡಿದೆ, 240 ಕಂಪ್ಲೀಟ್ ಮಾಡಿ ಕೊಟ್ಟಿದೆ, ಇನ್ನು 120 ಅರ್ಧದಲ್ಲಿ ನಿಂತಿದೆ ಕೆಲಸ, ಇನ್ನು 100ಕ್ಕೆ ಸೆಲೆಕ್ಷನ್ ಆಗಲಿಲ್ಲ. ಅಲ್ಲಿ ಹೋದಾಗಲೂ ಹಾಗೆ, ಅದು ಯೋಜನೆ ಸರಿ ಇಲ್ಲ, ಅದು ಜಾಗ ಸರಿಯಲ್ಲ, ರಸ್ತೆ, ಈ ಥರದ ನಿಲುವುಗಳು ಜನರ ಇದರಿಂದ ಎಫೆಕ್ಟ್ ಯಾರು? ನನಗೇನಿದೆ, ನಾನು ದೇವರು ನಡೆಸಿ 3 ಸರ್ಮಿ ಶಾಸಕನಾಗಿದ್ದೇನೆ, ನನಗೆ ಇವತ್ತಿಗೂ ಎಲ್ಲಿ ಹೋದರೂ ಗೌರವ ಇದೆ, ಜನರು ಗೌರವ ಕೊಡ್ತಾರೆ. ಎರಡನೇದು ನನ್ನ ಬಿಸ್ನೆಸ್ಗೆ ನನಗೆ ಯಾವುದೋ ಒಂದು ಸಾಮಾಜಿಕ ವೇದಿಕೆಗಳು ಸಿಗ್ತದೆ. ಅಯೋಧ್ಯೆಯಲ್ಲಿ ಹೋದೆ 36 ದಿವಸ, ಪರ್ಯಾಯದಲ್ಲಿ ಕಾರ್ಯಾಧ್ಯಕ್ಷ, ಈಗ ಮಾರಿಗುಡಿಯಲ್ಲಿ ನಾನೇನಾದ್ರು ಯಾವ್ದಾರು ಹುಡ್ಕೊಂಡು ನನ್ನ ಇದಕ್ಕೆ ನಾನು ಮಾಡ್ಕೊಳ್ತೇನೆ. ಆದರೆ ಎಫೆಕ್ಟ್ ಯಾರಿಗಾಯಿತು? ಉಡುಪಿಯ ಅಭಿವೃದ್ಧಿಗಾಯಿತು. ಅದೇ ವಿಶ್ವಾಸ ಇಟ್ಕೊಂಡು ನಮ್ಮನ್ನು ಅವರು ನೋಡಿ, ನಾನು 2004ರಲ್ಲಿ MLA ಆದಾಗ VS Achar MLC, ಯಾವಾಗಲೂ MLA MLCಗಳಿಗೆ ಜಟಾಪಟಿ ಇರ್ತದೆ, MLAಗಳಿಗೆ ಮಿನಿಸ್ಟ್ರಿಗಳಿಗೆ ಇರ್ತದೆ. ಆದರೆ VS Achar February 14, 2012ರವರೆಗೂ ನಮಗೊಂದು ದಿವಸ ಒಂದು ಡಿಫ್ರೆನ್ಸ್ ಏನಿದ್ರು ನಾವು ಕೂತ್ಕೊಂಡು ಮಾತಾಡ್ಕೊಳ್ತಾ ಇತ್ತು. ಅಂದರೆ ಒಂದು ಅಭಿವೃದ್ಧಿ ಉಡುಪಿಯಲ್ಲಿ ಯಾಕಾಯಿತು ಕೇಳಿದ್ರೆ VS Achar ಹೇಳಿದಾರಲ್ಲ, ನೀವೆಲ್ಲ ಇದ್ರಿ ಆಗ DC office ಉದ್ಘಾಟನೆಯಲ್ಲಿ ಹೇಳಿದ್ದಾರೆ, ನಾನು ಕೃಷ್ಣನಾಗಿದ್ದೆ, ರಘುಪತಿ ಭಟ್ರು ಅರ್ಜುನಾಗಿ ಮಾಡಿದ್ದಾರೆ. ಅಂದರೆ ನಾವು ಅಷ್ಟು ಅಂದರೆ ಅವರಿಗೆ ಹಿರಿಯರಿಗೆ ಗೌರವ ಕೊಟ್ಕೊಂಡು ಅವರ ಮಾತಿಗೆ ಅವರ ಮಾರ್ಗದರ್ಶನದಲ್ಲಿ ಬೆಳೆದವನು. ಹಾಗಾಗಿ ನನಗೆ ಇವತ್ತೇನೋ ಒಂದು ಡೆವಲಪ್ನ ಬಗ್ಗೆ ಒಂದಷ್ಟು ಚಿಂತನೆಗಳಿದೆ, ಯೋಜನೆ ಇದೆ, ಅವರ ದೂರದೃಷ್ಟಿ ಇದ್ದಂತು.
ಸಭಾಪತಿ ಪ್ರಮೋದ್ ಮಧ್ವರಾಜಿಂದ ತೊಂದರೆ ಆಗ್ತಾ ಇತ್ತು ನಿಮ್ಗೆ ಈ ಥರ?
ಸರ್, ಸಭಾಪತಿ ಮಂದ ನಾವು ರಾಜಕೀಯವಾಗಿ ಜಗಳ ಮಾಡ್ಕೊಳ್ತಾ ಇತ್ತು, ವೈಯಕ್ತಿಕವಾಗಿ ಯಾವತ್ತೂ ಬರಲಿಲ್ಲ. ವೈಯಕ್ತಿಕವಾದಂಥ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥದ್ದು, ವೈಯಕ್ತಿಕವಾದ ನಿಂದನೆಗಳನ್ನು ಮಾಡುವಂಥದ್ದು, ಇದು ಸಭಾಪತಿಯಿಂದಲೂ ಆಗಲಿಲ್ಲ, ಪ್ರಮೋದಿಂದಲೂ ಆಗಲಿಲ್ಲ. ಅಲ್ಲ, ನಾನು ಅವ್ರಿಗೆ ಮಾಡಲಿಲ್ಲ. ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇಷ್ಟ ಸಮಯ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ವೈಯಕ್ತಿಕವಾಗಿ ಕೇಳಿ, ರಘುಪತಿ ಭಟ್ರು 3 ಬಾರಿ ಶಾಸಕರಾಗಿದ್ದಾಗ ಪವರ್ಫುಲ್ ಇದ್ದೆ ನಾನು. ಮುಖ್ಯಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು, ಗೃಹ ಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು, ಎಲ್ಲವೂ ನಮ್ಮ ಕೈಯಲ್ಲಿ ಆಡಳಿತ ಇತ್ತು ನಮ್ಮ ಇದರಲ್ಲಿ. ನಾವು ಯಾವುದೇ ಕಾಂಗ್ರೆಸ್ನವರಿಗೂ ತೊಂದರೆ ಮಾಡಲಿಲ್ಲ, ಯಾಕಂದರೆ ಅದು ಒಳ್ಳೆಯದಲ್ಲ, ಶಾಶ್ವತ ಅಲ್ಲ ಅಧಿಕಾರ ನಮ್ಗೆ ಆಗಲೂ ಗೊತ್ತಿತ್ತು, ಯಾವತ್ತೂ ನಾವು ಮಾಜಿ ಆಗುವವರು ನೆಮ್ಮದಿಲಿರಬೇಕು ಅಂತ. ಸೊ ಹಾಗಾಗಿ ಅದು ಒಂದು ಮನಸ್ಸಿಗೆ ಬೇಜಾರ ಬಿಟ್ಟರೆ ಮತ್ತೆ ನಾನೇನು ಇದರಲ್ಲಿಲ್ಲ, ರಾಜಕೀಯದಲ್ಲಿ ಯಾರೂ ಶಾಶ್ವತ ಅಲ್ಲ. ದಯವಿಟ್ಟು ನನ್ನ ವಿನಂತಿ, ಇದನ್ನು ಸ್ವಲ್ಪ MOU ಅಲ್ಲ, ಇದು ಅಗ್ರಿಮೆಂಟ್ ಎಲ್ಲ ಓದಿ ಎಷ್ಟು ಎಷ್ಟು ಒಳ್ಳೆಯ ಯೋಜನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.